ನಮಸ್ಕಾರ ರೀ ಉತ್ತರ ಕರ್ನಾಟಕದ ಶ್ಯಾಣ ಮಂದಿಗೆ. ಅದಾರಿ ದಾರಿದೀಪ ಚಾನಲ್ ನ್ಯೂಸ್ನ್ಯಾರು. ಇವತ್ತ ಹೆಣ್ಣು ಕೊಡೋ ಮಂದಿಗೆ ನಾವು ನೀವು ಸೇರಿ ಬುದ್ಧಿ ಹೇಳೋಣ ಬರ್ರಿ. ಒಂದ, ಇದು ಕೇವಲ ಸುದ್ದಿ ಅಲ್ಲದೆಪ, ಇದು ಅಧರ್ಮದ ವಿರುದ್ಧದ ಘರ್ಜನೆ ಐತಿ. ಸಂಸ್ಕಾರದ ಶವಯಾತ್ರೆ ಮಾಡಾಕ ಹತ್ಯಾರ ಮತ್ತು ಸ್ವಾರ್ಥದ ಸಂತಿಯಾಗೈತಿ. ಅದಕ್ಕ ಈ ಸಮಾಜಕ್ಕ ಒಂದು ಕಪಾಳ ಮೋಕ್ಷ ಮಾಡ್ಬೇಕಾಗೈತಿ. ಕೋಟ ನಮಸ್ಕಾರ ರೀ ಅಪ್ಪಗಳೇ. ಇವತ್ತು ನಾ ಮಾತಾಡ್ಲಿಕ್ ಹತ್ತಿದ್ದು ನಮ್ಮ ಮನ್ಯಾಗ ಸತ್ತಿರೋ ಮನುಷ್ಯತ್ವದ ಬಗ್ಗೆ. ಒಂದ್ ಕಾಲ ಇತ್ತಪ್ಪ, ನಮ್ಮ ಹಿರಿಯರು ಕಲ್ಲಿನ ಮ್ಯಾಲೆ ಕೆತ್ತಿದ ವಿಜ್ಞಾನ ಇಡೀ ಜಗತ್ತಿಗೆ ದಾರಿ ತೋರಿಸ್ತಿತ್ತು. ಆದ್ರೆ ಇವತ್ತು ಇವತ್ತು ಹಿರಿಯಾರ ಜ್ಞಾನವನ್ನ ಮೂಢನಂಬಿಕೆ ಅಂತ ಹೂತ್ ಹಾಕಿ ಸ್ವಾರ್ಥದ ಮ್ಯಾಲೆ ಅರಮನೆ ಕಟ್ಟೋ ನೀಚ ಕಾಲ ಬಂದಿದೆ. ಗಾದೆ ಐತಲ್ಲ, ತಾಯಿ ಸತ್ರೆ ಮನಿ ಹಾಳು, ತಂದೆ ಸತ್ರೆ ಜನ್ಮ ಹಾಳು ಅಂತ. ಆದ್ರೆ ಈಗಿನ ಮಂದಿಗೆ ತಂದೆ ತಾಯಿ ಬದುಕಿದ್ರೂ ಅವರು ಬ್ಯಾಡಾದ ವಸ್ತು ಆಗ್ಯಾರೆ. ಶಿವಪ್ಪ ನಾಯಕನ ಕಾಲದ ನ್ಯಾಯ ಕೇಳಿದ್ರೆ ಇವತ್ತು ನಿಮ್ಮ ಮೈ ಝುನ್ನನ್ಬೇಕು. ಅಂಥ ಕಠೋರ ಸತ್ಯವನ್ನ ಇವತ್ತು ನಿಮ್ಮ ಮುಖಕ್ಕೆ ರಾಚಿ ಹೊಡಿಲಿಕ್ ಹತ್ತೇವಿ. ಸರಿರಿ ಸರಿರಿ, ಹೆಣ್ಣಿನ ಅಪ್ಪ ಬಸಣ್ಣ ಬಂದ, ಏನಂತ ನಾ ಕೇಳೋಣ. ಬಸಣ್ಣ ಹೇಳ್ಪ. ನೋಡ್ರಿ, ನಮ್ ಮಗಳು ಬಂಗಾರದ ಗೊಂಬೆ ಇದ್ದಂಗದಾಳ. ಅವಳು ನಿಮ್ಮ ಮನಿ ಕಸ ಹೊಡಿಯಾಕ್ ಹುಟ್ಟಿಲ್ಲ. ನಮಗ ಸರ್ಕಾರಿ ನೌಕರಿ ಇರೋ ಅಳಿಯನೇ ಬೇಕು. ಅವನಿಗೆ ಬೆಂಗಳೂರಾಗ ಮನಿ ಇರ್ಬೇಕು. ಈ ಹಳ್ಳಿ ಮನೆಯಾಗಿರೋ ಮುದಿ ಮಂದಿ ಒಕ್ಕಲಿಗೆತನ ಮಾಡ್ಕೊಂಡಿರ್ಲಿ, ಆದ್ರೆ ನಮ್ ಮಗಳಿಗೆ ಅತ್ತೆ ಮಾವನ ಕಾಟ ಇರಬಾರ್ದು. ತಿಳ್ತಾ ಸೋಮಣ್ಣಗೌಡ್ರು, ಇದಕ್ ನೀವೇನಂತೀರಿ? ಲೇ ಬಸ್ಯಾ, ನಿನ್ನ ನಾಲಿಗೆ ಹಿಡಿತದಾಗಿರ್ಲಿ. ಹಡೆದವ್ವನಿಗಿಲ್ಲದ ಸುಖ, ತಂದೆ ಸತ್ತರೆ ನೆಮ್ಮದಿ ಆ ದೇವ್ರು ನಿನಗ್ ಕೊಡ್ತಾನೇನೋ? ನನ್ನ ಮಗ ಸರ್ಕಾರಿ ನೌಕರಿ ಮಾಡಾಕ ಈ ಹಿರಿಯಾರ ಆಶೀರ್ವಾದ ಕಾರಣ. ನಿನ್ನ ಮಗ ಮನ್ಯಾಗ ಕೆಲ್ಸವಿಲ್ಲದ ದಂಡಪಿಂಡ ಆಗಿ ಹಾದಿ ಬೀದಿ ಅಡ್ಡಾಡ್ತಾನೆ. ಅವನಿಗೆ ಕೊಡಾಕ ನಿನ್ ಹತ್ರ ಸಂಸ್ಕಾರ ಇಲ್ಲ. ಆದ್ರೆ ಅಳಿಯನಿಗೆ ಮಾತ್ರ ಎಲ್ಲನೂ ಇರ್ಬೇಕೇನೋ? ಮಗಳನ್ನ ಮದುವೆ ಮಾಡಿಕೊಡಾಕ ಬಂದಿಯೋ ಅಥವಾ ಅಳಿಯನನ್ನ ಅಡಿವೀಡಾಕ ಬಂದಿಯೋ? ನೆನಪಿಟ್ಕೋ, ಅತ್ತೆ ಸೊಸೆ ಆಗೋದು ಎಷ್ಟು ಸತ್ಯವೋ ನೀನು ವೃದ್ಧಾಶ್ರಮಕ್ಕೆ ಹೋಗೋದು ಅಷ್ಟೇ ಸತ್ಯ. ಇದು ನೋಡ್ರಿ ನಮ್ಮ ಇತಿಹಾಸ. ಕೆಳದಿ ಶಿವಪ್ಪನಾಯಕನ ಆಡಳಿತದಾಗ ಹಿರಿಯಡಗಲ ನ್ಯಾಯ ಅಂದ್ರೆ ಸಾಕ್ಷಾತ್ ಪರಶಿವನ ತೀರ್ಪಿದ್ದಂಗಿತ್ತು. ಮನೆಯಾಗ ಹಿರಿಯಾರನ್ನ ಕಡೆಗಣಿಸಿದ್ರ, ತಂದೆ ತಾಯಿಗೆ ದ್ರೋಹ ಬಗೆದ್ರೆ ಆ ವ್ಯಕ್ತಿಯನ್ನ ಊರಿಂದ ಹೊರಹಾಕ್ತಿದ್ರು. ಅಂದು ಹಿರಿಯರೇ ಜ್ಞಾನದ ಗಣಿಗಳು. ಆದರೆ ಇವತ್ತೇನಾಗಿದೆ? ಈ ಕಾವಿ ಧರಿಸಿದ ಕೆಲವು ಪಾಷಂಡಿಗಳು ತಮ್ಮ ಹೊಟ್ಟೆಪಾಡಿಗಾಗಿ ಸುಳ್ಳು ಇತಿಹಾಸ ಸೃಷ್ಟಿ ಮಾಡ್ತಾರೆ. ಬಸವ ಅನುಯಾಯಿಗಳು ಅಂತ ಹೇಳ್ಕೊಳ್ಳೋ ಕೆಲವು ಮತ್ಸರಿಗಳು ನಮ್ಮ ಪರಂಪರೆಯನ್ನೇ ಮೂಢನಂಬಿಕೆ ಅಂತಾರೆ. ಅದರಾಗ ಒಬ್ಬವಂತೂ ಮೂರು ಬಿಟ್ ನಿಂತಾನೆ, ಅವನಾರಿ ನಿಜಗುಣ ಅಂತ ಕೆಟ್ಟ ಗುಣದವ. ಲೇ ಮೂರ್ಖರೇ, ಯೋಗ ಪಂಚಾಂಗದಲ್ಲಿನ ಸೈನ್ಸು ನಿನ್ನ ಅಪ್ಪನಿಗೂ ಗೊತ್ತಿಲ್ಲದಂಥ ಜ್ಞಾನ ಅದು.
ಬೆಕ್ಕಿಗ ಹಾಲಿನ ರುಚಿ ಗೊತ್ತೇ ಹೊರತು ಹಸುವಿನ ಕಷ್ಟ ಗೊತ್ತಿಲ್ಲ ಅಂದಂಗ ನಿಮ್ಮ ಸ್ಥಿತಿಯಾಗಿದೆ. ಈಗ ಸಮಾಜದ ಮುಖಕ್ಕೆ ಕನ್ನಡಿ ಹಿಡಿಯೋ ಹೊತ್ತು ಬಂದಿದೆ. ಹೆಣ್ಣು ಹೆತ್ತವರೇ, ಅಳಿಯನಿಗೆ ಆಸ್ತಿ ಇರ್ಬೇಕು ಅಂತೀರಾ, ಆದ್ರೆ ಮಗಳಿಗೆ ಸಂಸ್ಕಾರ ಕೊಡೋದು ಮರಿತೀರಾ. ನಿಮ್ಮ ಮಗ ಸೋಮಾರಿ ಇದ್ರೂ ಮುತ್ತಿನಂತ ಮಗ, ಆದ್ರೆ ಅಳಿಯ ಮಾತ್ರ ಆಳಾಗಿರ್ಬೇಕೇನೋ? ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೈತೆ. ನಿಮ್ಮ ಮಗಳನ್ನ ಸಂಸ್ಕಾರವಂತ ಮಾಡದಿದ್ರೆ ನಾಳೆ ಅವಳು ನಿಮಗೆ ವಿಷ ಹಾಕ್ಲಿಕ್ಕೆ ಹಿಂದೆ ನೋಡಂಗಿಲ್ಲ. ಪ್ರಾಚೀನ ಕೌಟುಂಬಿಕ ಪದ್ಧತಿಯಲ್ಲಿ ತ್ಯಾಗ ಇತ್ತು, ಇವತ್ತು ಬರೀ ರಾಗ ಐತಿ. ಇತಿಹಾಸದ ಕೆತ್ತನೆಗಳನ್ನ ನೋಡಿ ಕಲಿರಿ. ವಿಜಯನಗರದ ಸಾಮ್ರಾಜ್ಯ ಬಿದ್ದಿದ್ದು ಶತ್ರುಗಳಿಂದಲ್ಲ, ಒಳಗಿನ ದ್ರೋಹಿಗಳಿಂದ. ಇವತ್ತು ನಮ್ಮ ಮನೆಗಳು ಒಡಿತಾ ಇರೋದು ಈ ಸುಳ್ಳುಗಾರರ ಮಾತಿನಿಂದ ಮತ್ತು ನಿಮ್ಮ ಅತಿಯಾದ ಸ್ವಾರ್ಥದಿಂದ. ಕೊನೆ ಮಾತ್ ಕೇಳ್ರಿ, ಶಿವಪ್ಪ ನಾಯಕನ ಶಿಸ್ತು, ನಮ್ಮ ಹಿರಿಯರ ಸಂಸ್ಕಾರ ಮರಿಬೇಡ್ರಿ. ಹಣ ಇವತ್ತಿರ್ತದ, ನಾಳೆ ಹೋಗ್ತದ, ಆದ್ರೆ ಕೌಟುಂಬಿಕ ಗೌರವ ಹೋದ್ರೆ ಮರಳಿ ಸಿಗಂಗಿಲ್ಲ. ಬಸವಣ್ಣನವರ ಕಾಯಕ ಸಿದ್ಧಾಂತವನ್ನ ನಿಮ್ಮ ಸ್ವಾರ್ಥಕ್ಕೆ ಬಳಸ್ಬ್ಯಾಡ್ರಿ. ಈ ಸೊಗಲಾಡಿ ಶರಣರು ತಮ್ ತೆವಲಿಗೆ ಏನೇನೋ ಬಾಯಿಗ್ ಬಂದಂಗ್ ಅಂಟಾವು. ಅವಕ ಇತ್ಲಾಗ್ ಇತಿಹಾಸನೂ ಗೆತ್ತಿಲ್ಲ, ಬಸವಣ್ಣರ ತತ್ವನೂ ಗೆತ್ತಿಲ್ಲ. ಅವರ ಹೆಸರ್ನ್ಯಾಗ ಬದುಕಾಕೊಂಡ್ ದಾರಿ ಮಾಡ್ಕೊಂಡಾರ. ಅದಕ್ಕ ಇಂಥವ್ರ ಮಾತ್ ಕೇಳಿ ನಾವು ಹಾಳಾಗೋದ್ ಬಿಡ್ರಿ. ಮನೆಯ ಹಿರಿಯರನ್ನ ದೇವ್ರು ಅಂತ ಭಾವಿಸಿರಿ. ಇಲ್ಲ ಅಂದ್ರೆ ಕುಂಭಾರನಿಗೆ ವರ್ಷ ದೊಣ್ಣೆಗೆ ನಿಮಿಷ ಅಂದಂಗ ನಿಮ್ಮ ಈ ಅಹಂಕಾರದ ಸಂಸಾರ ಒಂದೇ ದಿನದಾಗ ಮಣ್ಣು ಪಾಲಾಗ್ತದೆ. ಸತ್ಯದ ದಾರಿ ಹಿಡೀರಿ, ಸಂಸ್ಕಾರವನ್ನ ಉಳಿಸಿರಿ. ಜೈ ಕರ್ನಾಟಕ ಮಾತೆ ಹೇಳಿ ನನ್ ಮಾತ್ ಮುಗಿಸ್ತೀನಿ. ಮಾತ್ಯಾಕ್ತಡ, ಇನ್ನೂ ನಮ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಾಗ್ರಿ, ಲೈಕ್ ಕೂಡ ಮಾಡ್ರಿ ಮತ್ ನಿಮಗೆ ಯಾರ್ಯಾರ್ ಗೆತ್ತದಾರ ಅವ್ರಿಗೆ ಕಳಿಸ್ರಿ. ಮತ್ತ ಮುಂದಿನ ವಿಡಿಯೋದಾಗ ಸಿಗೋಣ. ನಮಸ್ಕಾರ.